ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ friends.
Hello.
Hello.
Sir, Maruti Suzuki Alto 800 ಗಾಡಿ ಹಾಕಿದ್ರಿ?
ಹೌದು ಸರ್.
ಮಾಡಲ್ ಏನೈತೆ ರೀ ಸರ್ ಅದು?
13.
ಓಕೆ, ಓನರ್ ಎಷ್ಟಾಗಿದ್ದೀರಾ?
Owner second.
ತೊಗೊಳೋರು ತರ್ಡು.
ಹೌದು.
ಓಕೆ, ರನ್ನಿಂಗಲ್ಲಿ ಎಷ್ಟಾಗಿದೆ sir?
Running 97,000 sir.
97,000.
ಹಾಂ.
ಗಾಡಿ ಟೈರ್ ಕಂಡೀಷನ್ನು?
ಅದೆಲ್ಲ ಭಾಳ ಚೆನ್ನಾಗಿದೆ, 80%.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಎಲ್ಲ ಐತೆ.
ಓಕೆ, ಇಂಜನ್ ಕಂಡೀಷನ್ನು, ಗಾಡಿ ಕಂಡೀಷನ್ ಹೇಗಿದೆ?
ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕ್ರಿಂಗ್ ಕೆಲಸ ಏನಾರು ಇದೆಯಾ?
ಏನಿಲ್ಲ ಸರ್.
ಕಂಪ್ನಿ ಪೇಂಟ್ ಇದೆಯಾ?
ಕಂಪ್ನಿ ಪೇಂಟೇ ಇದೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಉಂಟಾ?
ಹಾಂ, ರನ್ನಿಂಗ್ ಉಂಟು.
ಓಕೆ, ಇನ್ಸೂರೆನ್ಸ್ ಎರಡು ಕೂಡ?
ಹೌದು.
ಓಕೆ, ಮೈಲೇಜಲ್ಲಿ ಏನು ಕೊಡ್ತೀವಿ ಸರ್ ತಮ್ಮದು ಗಾಡಿ?
ಮೈಲೇಜ್ 18-19 ಸರ್.
18+ ಕೊಡುತ್ತಾ?
ಹೌದು.
ಓಕೆ ಸರ್, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿದೆಯಾ? ಇಂಟೀರಿಯರ್ ಎಲ್ಲ ಏನು ಬರುತ್ತೆ ಸರ್ ನಿಮ್ಮ ಗಾಡಿಗೆ?
ಇಂಟೀರಿಯರ್ಸ್ ಅದೇ AC, power steering, power window, central lock. ಎಲ್ಲ ಇದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ?
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಹೌದು, ಸ್ಪಾಯ್ಲರ್ ಒಂದು.
ಸ್ಪಾಯ್ಲರ್ ಒಂದು ಬಿಟ್ಟರೆ ಏನಿಲ್ಲ?
ಏನಿಲ್ಲ, ಏನಿಲ್ಲ.
ಓಕೆ ಸರ್, ಮಿರರ್ ಗ್ಲಾಸ್ ಆಗಲಿ ಎಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಕರೆಕ್ಟ್ ಇದೆ ಸರ್.
ಓಕೆ ಸರ್, ಲೋನ್ ಎಲ್ಲ ಉಂಟಾ ಸರ್, ಫುಲ್ ಕ್ಯಾಶ್ ಎಲ್ಲ ಇರೋದು?
ಫುಲ್ ಫುಲ್ ಕ್ಯಾಶ್ ಉಂಟು.
ಓಕೆ ಸರ್, ಏನು ಹೇಳ್ತಾ ಇದೆ ಸರ್ ಪ್ರೈಸ್ ಇದಕ್ಕೆ?
ಪ್ರೈಸ್ ಇದಕ್ಕೆ 2.45 ಸರ್.
2,45,000 ಹೇಳ್ತಾ ಇದ್ದೀರಾ?
ಹಾಂ.
13 ಮಾಡಲು, ಸೆಕೆಂಡು ತೊಗೊಳ್ತಾರಡ?
ಹೌದು.
ಓಕೆ ಸರ್, ನೆಗೋಷಿಯಬಲ್ ಏನು ಮಾಡಿಕೊಡ್ತೀರಾ ಸರ್ ಇದು?
ನೆಗೋಷಿಯಬಲ್ 2.30 sir, final to final.
2,30,000 ಮಾಡಿಕೊಡ್ತೀರಾ?
ಹಾಂ.
ಇದೇ ಫೈನಲ್ ರೇಟ್ ಆಗಿರ್ತದೆ ಏನು ಸರ್, ಏನು ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಇನ್ನೂ ಸ್ವಲ್ಪ?
ಇಲ್ಲ ಸರ್, ಇದೇ ಫೈನಲ್ ರೇಟ್.
ಇದೇ ಫೈನಲ್ ರೇಟ್ ಕೊಡ್ತೀರಾ?
ಹಾಂ, ಹೌದು.
ತಮ್ಮ ಲೊಕೇಶನ್ ಸರ್ ಇದು?
ಇದು ಪುತ್ತೂರು ಟೌನ್ ಸರ್.
ಓಕೆ, ಇದೇನಾ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಹೌದು ಹೌದು ಹೌದು.
ನೋಡಿ ಸರ್, ಅದೇ ಫೈನಲ್ ರೇಟ್ ಮಾಡಬೇಡಿ, ಸ್ವಲ್ಪ ನಮ್ಮ ಕಡೆಯಿಂದ ಬಂದರೆ ಇನ್ನೂ ಸ್ವಲ್ಪ ನೋಡಿ ಕೊಡಿ, ಓಕೆನಾ?
ಆಯ್ತು ಆಯ್ತು ಆಯ್ತು.
Okay sir, thank you sir, update ಮಾಡಿ.
ಆಯ್ತು ಆಯ್ತು.